ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಗರಸಭೆ ಅಧ್ಯಕ್ಷರಾದ ಸಮೀವುಲ್ಲಾ ಅವರವರು ಒಂದು ಸುದ್ದಿಗೋಷ್ಠಿಲಿ ಬೆಳಗ್ಗೆ ನಾನು ಒಂದು ವಿಡಿಯೋನ ವೀಕ್ಷಣೆ ಮಾಡಿದೆ. ಅವರು ನಮ್ಮ ಬಗ್ಗೆನೇ ಮಾತಾಡಿದ್ದಾರೆ. ತಳ ಬುಡದಲ್ಲಿ ಇಲ್ಲದಂಥ ವ್ಯಕ್ತಿಗಳು ನಮ್ಮ ಹುಡುಗ ಅಂತ ಹೇಳ್ತಾರೆ. ಆದರೆ ಇವತ್ತೇನು ಸಮೀವುಲ್ಲಾ ಅವರವರೇ, ನಾವು ತಳ ಬುಡ ಇಲ್ದಾರೆ ಸರಿ ವ್ಯಕ್ತಿನ ಯಾವ ಥರ ಮುಗಿಸ್ಬೇಕು ಅಂತೇಳಿ ಬೇಸ್ಮೆಂಟ್ ಹಾಕ್ಯಂಡೆ ಮುಗಿಸ್ತೀಯ ನೀನು. ಅದು ಇಡೀ ಅರಸೀಕೆರೆ ಜನಕ್ಕೆ ಜಗ ಜಾಹೀರಾಯ್ತಾಗಿದೆ. ಯಾಕಪ್ಪ ಅಂದರೆ ಇವತ್ತು 20 ವರ್ಷದ ಹಿಂದೆ ಶಿವಲಿಂಗೇಗೌಡರು ಬರೋದಕ್ಕಿಂತ ಹಿಂದೆ ನಿಮ್ಮ ಸ್ಥಿತಿ ಹೆಂಗಿತ್ತು, ನೀವು ಹೆಂಗಿದ್ರಿ, ಇವತ್ತು ನೀವು ಹೆಂಗಾಗಿದ್ದೀರಾ, ಅದನ್ನು ನೀವು ಯೋಚನೆ ಮಾಡಬೇಕು. ಎಲ್ಲ ಲೀಡ್ರುಗಳ್ನು ಮುಗಿಸಿ ನೀನು ನಗರಸಭೆನ ನಿನ್ನ ಸುಪರ್ದಿಲಿ ಇಟ್ಕೊಂಡು ಒಂಥರ ಅಗ್ರಿಮೆಂಟ್ ರೀತಿ ಅಧಿಕಾರನ ನಡೆಸ್ತಾ ಇದ್ದೀರಾ. ಇವತ್ತು ಒಂದು ವಿಡಿಯೋನ ಹೇಳ್ತೀಯ, ನಾನು ಯಾರೋ ಒಬ್ಬ ಶೆಟ್ಟರು ಪೈಕಿ ಹುಡುಗರನ್ನ ಬೈದೇನೆ, ಸಣ್ಣ ಸಮಾಜನ ಬೈದೀನಿ ಅಂತ ಹೇಳ್ತೀರ. ಸಣ್ಣ ಸಮಾಜನ ಬೈದಿದ್ದೀನಿ, ಅವ್ರಿಗೂ ನಮಗೂ ವೈಯಕ್ತಿಕವಾದಂಥ ವ್ಯವಹಾರ. ನಮ್ಮ ದೇವಸ್ಥಾನದಲ್ಲಿ ಅವ್ರ ಹತ್ರ ಒಂದು 10, 15, 20 ಲಕ್ಷ ರೂಪಾಯಿ ಮೆಟೀರಿಯಲ್ಸ್ ತಗೊಂಡಿದ್ದು, ನಮಗೆ GST bill ಕೊಟ್ಟಿಲ್ಲ ಮನುಷ್ಯ. ಅವರು ಬೀದಿಲಿ ಹೋಗ್ಬೇಕಾದ್ರೆ ಕೇಳಿದಾಗ ನಾನು ಅವ್ರನ್ನ ಬೈದಿದ್ದೀನಿ, ವೈಯಕ್ತಿಕವಾಗಿ ಆ ಸಮುದಾಯನ ಬೈದಿಲ್ಲ. ಆ ಸಮುದಾಯಕ್ಕೆ ಏನಾರು ನಾನು ಬೈದು ಆ ಸಮುದಾಯಕ್ಕೆ ನೋವಾಗಿದ್ರೆ ನಾನು ವಿಷಾದನ ವ್ಯಕ್ತಪಡಿಸ್ತೀನಿ ಈ ವಿಡಿಯೋದ ಮುಖಾಂತರ. ನಿನ್ನ ಥರ ದೊಡ್ಡ ಒಂದು ವೀರಶೈವ ಸಮುದಾಯದ ಒಬ್ಬ ನಾಯಕನಿಗೆ ಕೆಟ್ಟ ಪದ ಬಳಸಿ ಇನ್ನೂ ಕ್ಷಮೆ ಕೇಳ್ತೀನಿ ಅಂತೇಳಿ ಗೋಡೆ ಮೇಲೆ ದೀಪದ ಮೇಲೆ ಗೋಡೆ ಮೇಲೆ ದೀಪ ಇಡ್ತಾ ಇದೀಯ. ಅದು ಆ ಕಡೆಗೂ ಕಾಣಬಾರ್ದು, ಈ ಕಡೆಗೂ ಕಾಣಬಾರ್ದು. ನೀನು ಕ್ಷಮೆ ಕೇಳಿನಿ ಅಂತಲೂ ಗೊತ್ತಾಗಬಾರ್ದು, ಕೇಳಿಲ್ಲ ಅಂತಲೂ ಗೊತ್ತಾಗಬಾರ್ದು. ಈ ರೀತಿ ಮಾಡಿದೀಯ. ನಿನ್ನ ವಿವರಗಳನ್ನ ನಾನು ಇವತ್ತು ಹೇಳ್ತೀನಿ ನೋಡಿ. ಕಾಂತರಾಜ್ ಅವರು ಯಾಕೆ ಬರ್ತಾ ಇಲ್ಲ ನಗರಸಭೆಗೆ, ಅದನ್ನು ಸ್ಪಷ್ಟಪಡಿಸ್ಬೇಕಲ್ವಾ? NRS nrsanthosh ಹೇಳ್ತೀರ, ಯಾವ್ದಾರ ಒಂದು ಕೇಸಾಗಿದೆ ಅದನ್ನು ಸ್ಪಷ್ಟಪಡಿಸ್ಲಿ, ಯಾಕೆ ಕೇಸಾತು ಅಂತ. ಆರೋಪಿನ ಅಪರಾಧಿ ಮಾಡೋದು, ಆರೋಪ ಇಲ್ಲ ಅಂತ ಹೇಳೋದು, ಆರೋಪ ಹೊರ್ಸೋದು ಯಾರ ಜವಾಬ್ದಾರಿ? ಜಡ್ಜು. ಜಡ್ಜ್ಮೆಂಟ್ ಆದಮೇಲೆ ನ್ಯಾಯಾಲಯ ಇರುತ್ತೆ, ಅದನ್ನು ನೋಡ್ಕೊಳುತ್ತೆ. ನಿನಗೆ ಕೊಡೋಕ್ಕೆ ಅವ್ರು ನೀನೇನು ಜಡ್ಜಾ, ಇಲ್ಲ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಾ, ಯಾರು ನೀನು, ಇಲ್ಲ ತಹಶೀಲ್ದಾರಾ? ನಿನಗೆ ಕೊಡೋಕ್ಕೆ ಏನಾರ ಕಾನೂನಲ್ಲಿ ಅವಕಾಶ ಇದೆಯಾ? ಅದೇನು ಅವ್ರು ನಿನಗೆ ಕೊಡೋಂಥ ಅವಶ್ಯಕತೆ ಇಲ್ಲ ಸಮೀವುಲ್ಲಾರವರೇ. ಇವತ್ತು ನೀನು ಮಾಡಿರೋದು ಒಂದು ಕುಟುಂಬನ ಒಡೆದು ಒಂದು ಹೆಣ್ಣನ್ನ ನನ್ನ ಸುಪರ್ದಿಗೆ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಡಪ್ಪ ನೀನು. ಯಾರು ಕೇಳಿದ್ರೆ ನನ್ನ ತಂಗಿ ಅಂತೀಯ. ಅಣ್ಣ ತಂಗಿ ಇದಕ್ಕೆ ಸಂಬಂಧಕ್ಕೆ ಆ ಸಂಬಂಧ ಏನು ಅಂತಲೇ ಗೊತ್ತಿಲ್ದಂಗೆ ಮಾಡ್ತೀರಲ್ರಿ ಸಮೀವುಲ್ಲಾರವ್ರೆ. ನೀವು ಮಾಡ್ಬೋದಾ? ಎಲ್ಲಾದರೂ ನಮ್ಮ ಸಂತೋಷಣ್ಣ ಏಯ್ ಸಮೀವುಲ್ಲಾ ಬಾರಲೆ ಅಂತ ಎಲ್ಲೂ ಕರೆದಿಲ್ಲ, ನೀನು ಹೋಗಲೇ ಸಮೀವುಲ್ಲಾ ಅಂತ ಎಲ್ಲೂ ಹೇಳಿಲ್ಲ. ಅವ್ರು ಹೇಳಿರೋದು MLA ಚೇಲ ಅಂತ ಹೇಳಿರೋದು. ಈಗ ನಾವು ಸಂತೋಷಣ್ಣನ ಜೊತೆಲಿರ್ತೀವಿ, ಸಂತೋಷಣ್ಣವ್ರನ್ನ ಯಾರು ವಿರೋಧಿಗಳು ಸಂತೋಷಣ್ಣನ ಚೇಲ ಅನ್ಬೋದು, ಅದು ಸರ್ವೇ ಸಾಮಾನ್ಯ, ಆಡಬಾರ್ದು ಮಾತೇನಲ್ಲ. ನೀನಿವತ್ತು ಒಂದು ಕುಟುಂಬ ಒಡೆದು ಗಂಡ ಹೆಂಡ್ತಿನ ಬೇರೆ ಮಾಡಿ ತನ್ನ ಸುಪರ್ದಿಗೆ ಇಟ್ಕೊಂಡಿದ್ದೀ ಇಲ್ವೇ ಹೇಳಿ. ನಡಿ, ನಿಮ್ಮ ಮಸೀದಿ ಮುಂದಕ್ಕೆ ನಾವು ಬರ್ತೀವಿ, ನಮ್ಮ ನಾಯಕರು ಕರ್ಕೊಂಬರ್ತೀವಿ, ನೀನು ಸತ್ಯ ಮಾಡಿ ನಡಿ, ಪ್ರಮಾಣ ಮಾಡು ಮಸೀದಿ ಮುಂದೆ, ಆ ಅಲ್ಲನ ಮುಂದೆ, ಅದು ಅಲ್ಲನೇ ನೋಡ್ಕೊಳ್ಳಿ. ಇವತ್ತು ನನ್ನ ಇಂಥ ಕಾರ್ಯಕ್ರಮಗಳು ಮಾಡಿದ್ರಿ, ನನ್ನ ಸಮುದಾಯಕ್ಕೆ ನೀನು ಮೋಸ ಮಾಡಿಲ್ವಾ? ಯಾವ್ದೋ ಸಮುದಾಯಕ್ಕೆ ಇಲ್ಲೇ ಇದ್ದಾರೆ ನಮ್ಮ ಪುಟ್ಟಣ್ಣರು. ಇಲ್ಲಿ 250 ಮತದಾರರು ಈ ನಾವು ಅರಸೀಕೆರೆ ಗೊಲ್ರಟ್ಟಿ ವಾರ್ಡಲ್ಲಿ ಇದ್ದೀವಿ. ಗೊಲ್ರಟ್ಟಿ ಅಂದ್ರೆ ಒಂದು ಫೇಮಸ್ಸು. ಅಲ್ಲಿ ರೇವಣ ಸಿದ್ದೇಶ್ವರನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ನಮ್ಮವ್ರು ಯಾರು ಮಾಂಸ ಮದ್ದು ತಿನ್ನಲ್ಲ ಅಲ್ಲಿ, ಆ ಒಂದು ಊರಲ್ಲಿ, ಊರೊಳಗಡೆ ಮಾಂಸ ತಗೊಂಡೋಗಲ್ಲ ಅಂತ ಒಂದು ರೇವಣ ಸಿದ್ದೇಶ್ವರನ, ವೀರಶೈವ ಲಿಂಗಾಯತರ ಪೂಜೆ ಅಂತ ದೇವ್ರನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಆ ಸಮುದಾಯದಲ್ಲಿ ನಮಗೆ ಟಿಕೆಟ್ ಕೊಡ್ದಂಗಿಲ್ಲ, ಎಲ್ಲ ಲಿಂಗಾಯತರು ನಿಮಗೆ ಗೊಲ್ರಿಗೆ ಓಟ್ ಹಾಕಲ್ಲ ಅಂತೇಳಿ ಎತ್ಕಟ್ಟಿ ನೀನು ಯಾರೋ ನಿನ್ನ ಹಿಂಬಾಲಕನಿಗೊಬ್ಬನಿಗೆ ಟಿಕೆಟ್ ಕೊಟ್ಟಿಲ್ಲ 4 ಕೋಟಿ ನನಗೆ, ಇದು ಸಾಮಾಜಿಕ ನ್ಯಾಯನಾ ಹೇಳಿ? ಶಾಸಕರು ಸಾಮಾಜಿಕ ನ್ಯಾಯ ಇದು? ಶಾಸಕರು ಅನ್ಯಾಯ ಶಾಸಕರು ಬರೋದಕ್ಕಿಂತ ಮುಂಚೆನೇ ನಮ್ಮಲ್ಲಿ ಒಂದು ನಗರಸಭೆ ಗೆದ್ದಿತ್ತು, ಇನ್ನೂ 2 ಜಿಲ್ಲಾ ಪಂಚಾಯತಿ ಇದ್ದು ನಾವು. ನೀವು ಬಂದ ಮೇಲೆ ನೀನು ನಿಮ್ಮ MLA ಸೇರ್ಕೊಂಡು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಲಿಲ್ವಾ ಹೇಳಿ? ನೀವು ಯಾರಿಗೆ ಅನ್ಯಾಯ ಮಾಡಿಲ್ಲ ಸಮೀವುಲ್ಲಾ ಅವ್ರು ಹೇಳಿ. ಈಗ ನಾನು ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಒಬ್ಬ ಭೂಮಾಫಿಯಸ್ಸು ಸಮೀವುಲ್ಲಾ ಅವರು ರಿಯಲ್ ಎಸ್ಟೇಟ್ ಏಜೆಂಟ್, ಇವನು ರಿಯಲ್ ಎಸ್ಟೇಟ್ ಮಾಡ್ಕೊಂಡು. ಇನ್ನೊಬ್ಬ ಕೋಟಾ ನೋಟು ವ್ಯಾಪಾರಸ್ಥ, ಕೋಟಾ ನೋಟ್ನ ಚಲಾವಣೆ ಮಾಡ್ತಾರೆ ಆ ಮನುಷ್ಯ. ಎಲೆಕ್ಷನಲ್ಲಿ ನಾನು ಇಡೀ ಇಲಾಖೆಗೆ ಹೇಳ್ತೀನಿ, ಸಂಬಂಧಪಟ್ಟ ಇಲಾಖೆಗೆ ನಾನು ಆಗ್ರಹ ಮಾಡ್ತೀನಿ, ಶಿವಲಿಂಗೇಗೌಡರ ಎಲೆಕ್ಷನಲ್ಲಿ 50% ಕೋಟಾ ನೋಟ್ ಚಲಾವಣೆ ಆಗಿರೋಂಥ ಸಾಧ್ಯತೆ ಇದೆ. ಶಿವಲಿಂಗೇಗೌಡರು ಇವತ್ತು ಅವ್ರ ದಡದಲ್ಲಿರೋಂಥ ಒಬ್ಬ ಕೋಟಾ ನೋಟ್ ವ್ಯಾಪಾರಿ, ಅವ್ರ ತಂದೆ ಪಾಪ್ರ ಚೀಟಿ ತಗೊಂಡಿದ್ರು, ಪಾಪ್ರ ಚೀಟಿ ತಗೊಂಡು ಅವ್ರ ತಂದೆ ಜೈಲಲ್ಲಿದ್ದರು. ಇವ್ರು ಇವತ್ತು ಸಾವಿರಾರು ಕೋಟಿ ಮಾಡಿದಾರೆ ಆಸ್ತಿನ, ಎಲ್ಲಿಂದ ಬಂತು? ನಿಮ್ಮ ದಡದಲ್ಲೇ ಇದ್ದಾರೆ, ಅವ್ರ ಹೆಸರು ಇವತ್ತು ಹೇಳಲ್ಲ, ಇನ್ನು ಮುಂದಿನ ದಿನದಲ್ಲಿ ನಾನು ಅವ್ರ ಹೆಸರನ್ನು ತಗೊಂತೀನಿ.
ಏನು ಮಾಡಿದರು? ಕೋಟಾ ನೋಟು ವ್ಯವಹಾರದ್ದು ಎಲ್ಲಿ ಬಂತು? ಅವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ನನ್ನಷ್ಟು ಅರಸೀಕೆರೆಯಲ್ಲಿ ಯಾರು ಕಂದಾಯ ಕಟ್ಟಲ್ಲ, ನನ್ನಷ್ಟು ಯಾರು ಅಂತ ಅರಸೀಕೆರೆಯಲ್ಲಿ ಲೈಟ್ ಬಿಲ್ ಕಟ್ಟಲ್ಲ, ನನ್ನಷ್ಟು ಯಾರು ಅರಸೀಕೆರೆಯಲ್ಲಿ ಟ್ಯಾಕ್ಸ್ ಕಟ್ಟಲ್ಲ, ನಮ್ಮ ಥರ ಯಾರು ಪಾಪುರ ಚೀಟಿನೂ ತಗೊಂಡಿಲ್ಲ ಅಂತ ಹೇಳ್ಬೋದಾಯ್ತಲ್ಲ ನೀವು. ಹೇಳಿಲ್ಲ ಅವರು. ಅವ್ರ ಹೆಸರು ಇವತ್ತು ಹೇಳಲ್ಲ, ಮುಂದಿನ ದಿನದಲ್ಲಿ ಹೇಳ್ತೀನಿ ಅವ್ರ ಹೆಸರು. ಇವತ್ತು ಆ ಒಂದು ಶೆಟ್ರು ಫ್ಯಾಮಿಲಿಲಿ ನಾನು 10 ಲಕ್ಷ ರೂಪಾಯಿ ಮೆಟೀರಿಯಲ್ ತಗೊಂಡಿದ್ದೆ, ಒಂದು 5-6 ಸಾವಿರ ದುಡ್ಡು ಕೊಡಬೇಕಿತ್ತು. ನನಗೂ ನನ್ನ ಮನೆಗೆ ತಗೊಂಡಿಲ್ಲ, ದೇವಸ್ಥಾನಕ್ಕೆ ತಗೊಂಡಿತ್ತು. ಅದು ನಾವು ಕೊಡ್ತಾ ಇದ್ದು, ಅದು ಕೊಡೋದು ಬಿಡೋದು ಅವ್ರ ಮನೆಗೆ ಹೋಗಿ ನಾವು ಕ್ಷಮೆ ಕೇಳೋಣ. 5,000 ಕೊಟ್ಟು ನಾನೇ ಹೋಗ್ಬಿಟ್ಟು ಅವರ ಹಿರಿಯ ಅವ್ರ ತಂದೆ ಸಮಾನರಿದ್ದಾರೆ, ಅವ್ರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಒಂದು ಹಾರ ಹಾಕಿ ಬರ್ತೀನಿ ನಾನು. ಅದು ಪ್ರಶ್ನೆ ಅಲ್ಲ. ಈ ಕೋಟಾ ನೋಟ್ ವ್ಯಾಪಾರ ಮಾಡ್ದಿದ್ದಂಥ ಒಬ್ಬ ವ್ಯಕ್ತಿ ಬೈದು 4 ತಿಂಗಳಾಗಿದೆ ನಾನು. ಈ ಒಬ್ಬ ಭೂ ಮಾಫಿಯಸ್ಸು ನಿನ್ನೆ ಕರ್ಕೊಂಡೋಗಿ ನನ್ನ ಮೇಲೆ ಯಾಕೆ ಪ್ರಕರಣ ದಾಖಲು ಮಾಡಕ್ಕೆ ಹೋಗಿದ್ರಿ? ಹೇಳ್ಬೇಕಲ್ವ ನೀವು? ಈ ಕೋಟಾ ನೋಟ್ ವ್ಯಾಪಾರ ಮಾಡ್ತಿದ್ದರು ಇವ್ರು ಅರಸೀಕೆರೆನೇ ಬಿಟ್ಟು ಹೋಗಿದ್ರು, ದುಡ್ಡು ಎಲ್ಲಿಂದ ಬಂತು ಇಷ್ಟೊಂದು? ನಾವು ನಿಮ್ಮ ಥರ ಕೋಟಾ ನೋಟ್ ವ್ಯವಹಾರ ಮಾಡಿದರೆ ನಾವು ಸಾವ್ಕಾರರಾಗ್ತಿದ್ದು, ನಾವು ಅದು ಮಾಡಲ್ಲ ಸ್ವಾಮಿ. ಅರಸೀಕೆರೆ ನ್ಯಾಫೆಟಲ್ಲಿ ಏನಾಯಿತು? ಕೊಪ್ರಿನ ಕೌಟು ಅಂತ ಬರ್ಸಿ ನೀವು ಟೆಂಡ್ರ್ ತಗೊಳ್ಳಿಲ್ವಾ? ಯಾರು ತಗೊಂಡರು? ಹೆಸರು ಹೇಳ್ಬೇಕದ? ಮುಂದಿನ ದಿನದಲ್ಲಿ ನಾವೆಲ್ಲ ತೆಗಿತೀವಿ. ಇನ್ನು ಸಮೀವುಲ್ಲಾ ಅವ್ರ ಬಗ್ಗೆ ಪೂರ್ವ ನಿಯೋಜಿತ ಪಿತೂರಿ ಮಾಡೋದ್ರಲ್ಲಿ ಸಮೀವುಲ್ಲಾ ದೊಡ್ಡ ಪಿತೂರಿ ಮಾಡಿದ್ರೆ ಅವರೊಂದು ನಿಶಿಮ ಅವ್ರ ಮನುಷ್ಯ. ಹೆಂಗೆ ಅಂದರೆ, ನಮ್ಮ ದೇವಕುಮಾರ್ ಅವ್ರಿಗೆ ಈ ಲಂಚ ತಾಣದ ರೂಪಾಂತರಲ್ಲಿ ಒಂದು ಇದೆ, ಅಲ್ಲಿ ಖಾತೆ ಮಾಡಿಕೊಡೋಕ್ಕೆ 65,000, ಖಾತೆ ಮಾಡಿಕೊಡೋದ್ರಲ್ಲಿ 65,000 ರೂಪಾಯಿನ ತಗೊಂತಾರೆ. ನಾನು ನಗರ ಯೋಜನಾ ಪ್ರಾಧಿಕಾರದ ಮೆಂಬರಾಗಿದ್ದೆ, ನೀನು ಏನೇನು ಮಾಡ್ತಿದ್ದೆ ಅಲ್ಲಿ ನನಗೂ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿದೆ. ಆದರೆ ಇವ್ರೇನು ಮಾಡ್ತಾರೆ ಅಂದರೆ, ದೇವಕುಮಾರ್ ಅಕ್ಕನ ನೆಂಟರಿಗೊಂದು ಒಂದು 2-3 ಸೈಟ್ನ ಬರ್ಸ್ತಾರೆ. ಬರ್ಸಿ ದೇವಕುಮಾರ್ ಮೇಲೆ ಕೇಸ್ ಹಾಕ್ಸಿ ಊರು ಬಿಡಿಸಿ. ಯಾಕೆಂದರೆ ಯಾಕೆ ಆ ರೀತಿ ಮಾಡಿದರು ಅಂದರೆ, ದೇವಕುಮಾರ್ ಒಂದು ಏನು ಹೇಳಿದರು ಒಂದಿನ, ನಾನು ಇದ್ದೆ ಅವತ್ತು, ಏನು ಹೇಳಿದರು ಅವ್ರು ಹೇಳಿದ್ದಿಷ್ಟೇ, ನಾನಾಗಿದ್ದು ಶಿವಲಿಂಗೇಗೌಡ ಬರೋದಕ್ಕಿಂತ ಮುಂಚೆ ಅಧ್ಯಕ್ಷ ಆಗಿತ್ತು, ನನಗೆ ಶಿವಲಿಂಗೇಗೌಡರ ಅವಧಿಲಿ ನನಗೊಂದು ಅವಧಿ ಬೇಕೇ ಬೇಕು ಅಂತ ಹೇಳಿದ್ರಿ. ಆದರೆ ಅದನ್ನು ನೀನು ಕಂಡ್ಕೊಂಬಿಟ್ಟು ಅವ್ರ ಮೇಲೆ ನಿಮ್ಮ ಸಮಾಜದನೇ ಒಬ್ಬನ ಇಟ್ಕೊಂಡು ರೇಪ್ ಕೇಸ್ ಹಾಕಿಸಿದೆ. ಇನ್ನೊಂದು ಅದಾದ ನಂತರ ಅವ್ರ ಎಂಟ್ರಿಗೆ ಹೇಳ್ಬಿಟ್ಟು ಅಲ್ಲಿ ಸೈಟ್ ಅವ್ರ ಹೆಸ್ರಿಗೆ ಬರ್ಸರಂಗೆ ಬರ್ಸಿ ಅವ್ರ ಮೇಲೆ ಲೋಕಾಯುಕ್ತ ನಡೀತಾ ಇದೆ. ಇನ್ನೂ ಒಂದ ಎರಡ ನಿಮ್ಗೆ ಮಾಡ್ತಾ ಇರೋದು ನಮ್ಮ ಪುಟ್ಟಸ್ವಾಮಿದು ಪಾಪ ಅವರು ಇಂಡಿಪೆಂಡೆಂಟ್ ಗೆದ್ದಿದ್ರು. ನಿಮ್ಮ ಹತ್ರ ಟಿಕೆಟ್ ಕೇಳಿರಲಿಲ್ಲ, ಶಾಸಕರ ಹತ್ರ ದುಡ್ಡು ಕೇಳಿರಲಿಲ್ಲ. ಅವ್ರು ಸಂತೋಷ ಅಂತ ಕಾರ ಹೋಗ್ತಾರೆ, ತಿರುಪತಿ ತಿಮ್ಮಪ್ಪನ್ ತಕ್ಕ ಹೋಗ್ತಾರೆ, ಅವ್ರು ಸ್ವತಂತ್ರ ಅಭ್ಯರ್ಥಿ. ಯಾಕೆ ಅವ್ನ ಮೆಂಬರ್ಶಿಪ್ ವಜಾ ಮಾಡಿಸ್ದೆ? ಅದಕ್ಕೆ ನೀನು ಕ್ಲಾರಿಫಿಕೇಶನ್ ಕೊಡು. ನಾವು ಕೇಳಿರೋದು ನಿನ್ನನ್ನು ಕ್ಷಮೆ ಕೇಳು ಅಂತ. ನಿನ್ಗೆ ಆಯಿಲ್ ಹಚ್ಚುತ್ತೀವಿ, ಆಯಿಲ್ ತಗೊಂಬಂದು ನಿನ್ನ ಮೇಲೆ ಸುರಿತೀವಿ, ಅದು ಹೆಂಗೆ ಬತ್ತಿ ನೋಡೋಣ. ಅರಸೀಕೆರೆಯಲ್ಲಿ ಯಾವ ಕಾರ್ಯಕ್ರಮಕ್ಕೆ ಬತ್ತಿ ನಾವು ನೋಡ್ತೀವಿ. ಅದಕ್ಕೆ ಕ್ಲಾರಿಫಿಕೇಶನ್ ಕೊಡು. ನಮ್ಮ ಪುಟ್ಟಸ್ವಾಮಿದು ಯಾಕೆ ತೆಗ್ದೆ, ಅವನ ಚಾರ್ಜ್ ಶೀಟ್ಗೆ ಯಾಕೆ ಸೇರಿಸ್ಕೊಂಡೆ, ಅವನ ನೀನು ಆರೋಪ ಯಾಕೆ ಮಾಡಿದೆ ಅವನ ಮೇಲೆ? ಅವ್ರು ಯಾರ ತಕಾರ ಹೋಗ್ತಾರೆ? ಅವ್ರ ಮನೆ ಅಡ ಇಟ್ಟು ಅವ್ರು ಗೆದ್ದಿರ್ತಾರೆ ಎಲೆಕ್ಷನಲ್ಲಿ. ನೀನು ಟಿಕೆಟ್ ಕೊಟ್ಟೆ? ನೀನು ಟಿಕೆಟ್ ಕೊಟ್ಟಿದ್ದೆ ಯಾರಿಗೆ? ನಮಗೆ ಗೊತ್ತಿಲ್ವ? ಅದನ್ನೂ ಹೇಳ್ತೀವಿ ಮುಂದಿನ ದಿವಸದಲ್ಲಿ. ಯಾಕೆ ಕೊಟ್ಟೆ? ನಾವು ಸಮೀವುಲ್ಲಾ, ನಾವೆಲ್ಲ ಶಿವಲಿಂಗೇಗೌಡರಿಗೆ ತಿನ್ನುಣ್ಣರು ಅಂತೇಳಿ ನಾವು ಗೊಲ್ರು ಇತರೆ ಜನಾಂಗ ಓಟ್ ಹಾಕೋದಕ್ಕೆ ನೀನು ಮೆರೆದಿರೋದು. ಸಿದ್ದಣ್ಣ ನಿನ್ನನ್ನು ಇಟ್ಕೊಂಡಿರಲ್ಲ, ದೂರ ಇಟ್ಟಿದ್ರು. ಪರಮೇಶ್ವರಣ್ಣವ್ರು ದೂರ ಇಟ್ಟಿದ್ರು, ಪ್ರಭುಕುಮಾರ್ ನಿನ್ನ ದೂರ ಇಟ್ಟಿದ್ರು. ನೀನು ಎಲ್ಲಿದ್ದೆ? ನಿನಗೆ ಟಿಕೆಟೇ ಕೊಟ್ಟಿರಲ್ಲ ಕಾಂಗ್ರೆಸ್ಸಲ್ಲಿ. ನಾವೆಲ್ಲ ಓಟ್ ಹಾಕೋ ಹೊತ್ತಿಗೆ ಈ ಶಿವಲಿಂಗೇಗೌಡರಿಗೆ ನೀನು ಈ ಲೆಕ್ಕಕ್ಕೆ ಬೆಳೆದಿರೋದು, ಅದು ಅರ್ಥ ಮಾಡ್ಕೋಬೇಕು. ಏನು ನೈತಿಕತೆ ಇಲ್ಲ ಅಂತ ಕೇಳ್ತೀಯ? ಹುಷಾರು. ಇನ್ನೊಂದ್ಸಲಿ ನನ್ನ ಬಗ್ಗೆ ತಳ ಬಿಡೋ ವ್ಯಕ್ತಿ ಅಲ್ಲ ಇಲ್ಲ ಅಂದ್ರೆ ನಿನಗಿದೆಯಾ? ಪಾಪ ನಿಮ್ಮ ಮನೇಲಿ ಆ ಹೆಣ್ಮಕ್ಳು ನಮ್ಮನ್ನು ನೋಡಿ ಖುಷಿ ಪಡ್ತಾ ಇದ್ದಾರೆ, ಯಾರು ನಮ್ಮಲ್ಲಿ ಕೇಳೋರಿಲ್ಲ, ಇವರಾರ ಕೇಳ್ತಾವ್ರಲ್ಲ ಅಂತ. ಯಾಕೆ ಹೇಳು? ನೀನು ಮಾಡ್ತಾ ಇರೋ ಅನಾಚಾರ ಅದು. ಒಂದು ಕುಟುಂಬಗಳನ್ನೇ ಹೊಡಿತಾ ಇದ್ದೀರಾ. ನಮ್ಮ ಪುಟ್ಟಸ್ವಾಮಿ ಯಾಕೆ ತೆಗೆದೆ ಅದು ಕ್ಲಾರಿಫಿಕೇಶನ್ ಕೊಡಿ. ನಾವು ಆಯಿತು, ಪಾಪ ಇವನಿಗೇನು ಗೊತ್ತಿಲ್ಲ, ನಮ್ಮ ಪುಟ್ಟಣ್ಣಗೆ ಸೈನ್ ಹಾಕ್ಸ್ಕೊಂಡೆ, ಮೆಂಬರ್ಶಿಪ್ ಮಾಡ್ಕೊಂಡೆ, ನಿಂಗೆ ಮಾಡ್ಕೊಂಡೆ, ಅವ್ರ ಮನೆ ನೀಗಿದೆ. ಯಾಕೆ ನೀಗಿದ್ರಿ? ಹಾಂ, ಪೇಂಟ್ ಅಂಗಡಿದು ಹೇಳಿದ್ರಿ. ಇದೇ ಆ ವಾರ್ಡ್ ಕೌನ್ಸಿಲರು ದರ್ಶನ್, ನಿನ್ನ ಶಿಷ್ಯ ದರ್ಶನ್ ಬಂದು ನನ್ನ ಹತ್ರ ರಾಜಿ ಅವತ್ತು ಅಟ್ರಾಸಿಟಿ ಕೇಸ್ ಆಗೋದು ಇವ್ರ ಮೇಲೆ. ಯಾರ ಮೇಲೆ? ನಮ್ಮ ಪೇಂಟ್ ಅಂಗಡಿ ಅವರು ಗಣೇಶು ಅವ್ರ ಮಗ ಶ್ರೀರಾಮ್ ಮೇಲೆ. ನನ್ನ ಜೊತೆಲಿದ್ದಂಥ ಒಬ್ಬ ಹುಡುಗನ್ನ ಅವ್ರ ಜಾತಿ ಹಿಡಿದು ಬೈದರು. ಎಲ್ಲಿ ಅಗ್ಗುಂದ ಪಂಚಾಯತಿ ತವ ನಾವು ಕಂಪ್ಲೇಂಟ್ ಕೊಟ್ಟಿದ್ದು. ಇದೇ ಇವರು ದರ್ಶನ್ ಬಂದು ರಾಜಿ ಮಾಡಲಿಲ್ಲ. ನೆನ್ನೆ ನಿನ್ನ ಜೊತೆಲಿ ಕೂತಿದ್ನಲ್ಲ ದರ್ಶನ್ನು, ಕೇಳಪ್ಪ, ನಿನ್ನ ಜೊತೆಲಿ ಹೋಗ್ಲಿ ಯಾರು ಒಬ್ಬ ರಾಜಕಾರಣ ಮಾಡೋನು ಹಿರಿಯ ಸೀನಿಯರ್ ಲೀಡರ್ ಯಾರೋ ನಿನ್ನ ಅಕ್ಕಪಕ್ಕ ಕೂರ್ತವ್ರ? ನೇನು ಮುಂದಿನ ದಿನಗಳಲ್ಲಿ ಅರಸೀಕೆರೆಯಲ್ಲಿ ನಗರದಲ್ಲಿ ಏನು ಮಹಿಳಾ ಮೀಸಲಾತಿನ ಮಾಡಿ ಮಹಿಳೆಯರಿಗೆ ಒಂದು ಅವಕಾಶ ಕೊಡಬೇಕು ಅಂತಾರೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಮಹಿಳೆಯರು ನಿಲ್ಸೋಕ್ಕೆ ನಿನ್ನ ಅಬ್ರದಲ್ಲಿ ಹೆದರ್ತಾ ಇದ್ದಾರೆ, ಅರ್ಥ ಮಾಡ್ಕ್ಯಾ.
ಏನಾದ್ರೂ ಈಗ ತಡಿ, ನಾನು ಹೇಳ್ತೀನಿ ಪಾಪ, ನೀನು ರಾಜಕಾರಣ ಮಾಡಿದೀಯ, ನೀನು ದೊಡ್ಡನು ಸಾಹುಕಾರ, ನೀವು ಹುಡ್ತಿದ್ದಂಗೆ ಚಿನ್ನ ಸ್ಪೂನ್ ಉಟ್ಕೊಂಡು ಹುಟ್ಟಿಯ ಓಲಿ. ನಮ್ಮ ದೇವಕುಮಾರ್ ಏನಾದರು, ವಿದ್ಯಾಧರ್ ಏನಾದರು, ಕಾಂತರಾಜ್ ಏನಾದರು, ಹರೀಶ್ ಏನಾದರು, ಬಾಬಾ ಸುಬ್ರಹ್ಮಣ್ಯ ಬಾಬು ಏನಾದರೂ, ಅವ್ನು ಟಿಕೆಟೇ ಕೊಡಲಿಲ್ಲ. BCMA ನಿಂದು ಮಾತ್ರ ಆಗ್ಲಲ್ಲ, ನೀನು ಹೇಳಿದ್ದಕ್ಕೆ ಲೇಡಿ ಬರುತ್ತೆ, ನೀನು ಹೇಳಿದ್ದಕ್ಕೆ BCMA ಬರುತ್ತೆ, ಇವ್ರದ್ದೆಲ್ಲ ಯಾಕೆ ಬರಲಿಲ್ಲ ಹೇಳಿ? ಇವತ್ತು ವೆಂಕಟಮುನಿಗೆ ಏನಾದರು, ಗಣೇಶಣ್ಣ ಏನಾದರು, ಇವತ್ತು ಒಂದ ಎರಡ ಇವತ್ತು ಮಾಡ್ತಾ ಇರೋದು. ಇವತ್ತು ನಾನು ನೋಡ್ತಾ ಇದ್ದೀನಲ್ಲ, ಏನೇನು ಆಗ್ತಿದೆ ಅರಸೀಕೆರೆ ಅಂದರೆ, ನಿನ್ನ ಸುಪರ್ದಿಲಿದೆ. ನನ್ನ ಯಾರವನು ತಳಬುಡ ಇಲ್ಲ. ನಾನು 2 ಸಲ ಅಧ್ಯಕ್ಷರಾಗಿನಿ, 2 ಸಲ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿನಿ, ಅರಸೀಕೆರೆ ಯೋಜನಾ ಪ್ರಾಧಿಕಾರದ ಮೆಂಬರ್ ಆಗಿನಿ. ಹಾಂ, ನನ್ನನ್ನು ತಳಬುಡ ಇಲ್ದನು ಅಂತೀರಾ ನೀವು? ಇವತ್ತು ಸಂತೋಷ್ ಅವ್ರನ್ನ ಕ್ಷಮೆ ಕೇಳು ಅಂತ ನಾವು ಹೇಳಿರೋದು. ನೀನು ಅದನ್ನು ಬಿಟ್ಬಿಟ್ಟು ಯಾವುದೋ ಕಿಡ್ನಾಪ್ ಮಾಡಿದ್ರು, ಯಾವುದೋ ಇದು ಮಾಡಿದ್ರು. ಈ ನಿಮ್ಮ MLA ಈನಂಜೇಗೌಡ್ರ ಮನೆ ತೆಗೆದು ಬರಲಿಲ್ವಾ? ಈನಂಜೇಗೌಡ್ರ ಮನೆ ತೆಗೆದು ಈನಂಜೇಗೌಡ್ರ ಮನೆ ಫ್ಯಾಮಿಲಿ ಆ ಶಾಪ ತಟ್ಟತ್ರಿ ನಿಮಗೆ. ಎಷ್ಟು ಹೊಟ್ಟೆ ಮೇಲೆ ಹೊಡೆದಿದ್ದೀರಾ? ಎಷ್ಟು ದಲಿತರ ಆಯಿತು. ಇನ್ಯಾರ ಕೋಟಾ ನೋಟ್ ವ್ಯಾಪಾರಿಗೆ ಅರಸೀಕೆರೆಗೆ ಉನ್ನತವಾದ ಅಧಿಕಾರನ ಕೊಟ್ಟಿರ. ಅದು ಯಾರಿಗೆ ಕೊಡ್ಬೇಕು ಅಧಿಕಾರನ? ನಮಗೆ ಕೊಡಬೇಕು, ದಲಿತರಿಂದ ಉಳಿದವರಿಗೆ. ಆ ಮನುಷ್ಯ, ಆ ಕೋಟಾ ನೋಟ್ ವ್ಯಾಪಾರಿ ಏನು ಮಾಡ್ತಾನೆ ಗೊತ್ತಾ? ಸಿದ್ದಣ್ಣ ಗೆದ್ರೆ ಸಿದ್ದಣ್ಣ ಕಡೆಗೆ, ಸಿದ್ದಣ್ಣನ ತವಿದ್ರು, ಎಸ್ ಬಸವರಾಜ್ ತವಿದ್ರು, ಪರಮೇಶಣ್ಣನ ತವಿದ್ರು. ಈಗ 20 ವರ್ಷದಿಂದ ಈ ಶಾಸಕರು ತವಿದ್ದಾನೆ. ಯಾಕಿದ್ದಾನೆ ಅವನು? ಅವನು ಏನು ಕೆಲಸ, ಏನು ಸೇವೆ, ಅವನು ಯಾವ ಊರಿಗೆ ಹೋಗಿ ಓಟ್ ಹಾಕಿಸ್ತಾನೆ ಹೇಳ್ರಿ ನೀವು? ಯಾವ ಊರಿಗೆ ಹೋಗಿ ಓಟ್ ಹಾಕಿಸ್ತಾನೆ ಹೇಳ್ಬೇಕಲ್ವಾ? ಇವತ್ತು ಆ ಕೋಟಾ ನೋಟು ವ್ಯಾಪಾರಿಗೆ ಉನ್ನತವಾದ ಅಧಿಕಾರ ಕೊಟ್ರಲ್ಲ, ಅವ್ನಿಗೆ ವಾಮಿಟ್ ಆಗ್ತಿದೆ. ದುಡ್ಡು ಬೇಕಿಲ್ಲ, ಊಟ ಬೇಕಿಲ್ಲ, ನಮ್ಗೆ ಹೊಟ್ಟೆ ಹಸ್ತಿದೆ ದಲಿತರಿಗೆ ಹಿಂದುಳಿದವರಿಗೆ. ಎಷ್ಟೋ ಜನ ಕಾರಿಗೆ ಪೆಟ್ರೋಲ್ ಹಾಕ್ಸೋಕೆ ದುಡ್ಡಿಲ್ಲ. ಅಲ್ಲೊಂದು ಕಾರ್ ಸಿಗೋದು ಓಡಾಡ್ತಿರ್ಲಿಲ್ವೇನ್ರಿ ನಮ್ಮ ಯಾರು? ಶಿವಮೂರ್ತಿ ಮಾಡ್ಬೋದಾಯ್ತಲ್ರಿ ದಲಿತರ ಪೈಕಿಲಿ? ಆ ಬೋವಿಸ್ ಪೈಕಿಲಿ ಆ ಉಮಾಶಂಕರ್ನ ಯಾರನ್ನಾರು ಮಾಡ್ಬೋದಾಯ್ತಲ್ರಿ? ಆ ನಮ್ಮ ಬೈರೇಶ್ನ ಯಾರೂ ಇಲ್ವಾ? SC ST ಸಮುದಾಯದಲ್ಲಿ ಹನುಮಪ್ಪನವ್ರಿಗೆ ಕೊಡ್ಬೋದಿತ್ತಲ್ರಿ? ನೀವು ಬಿಳಿ ಚೌಡಯ್ಯನವ್ರ ಕತೆ ಅವ್ರು ಮುಗಿಸಿರಿ, ನೀವೇ ಹೇಳ್ತೀರಾ. ಮೊನ್ನೆ ಒಬ್ಬ ನಮ್ಮ ಬೋಂಡಾ ರವಿ ಅಂತ ಹೇಳ್ಬಿಟ್ಟು ಅವನೊಂದು ಇದನ್ನು ಕೊಡೋಕೆ ಹೋಗ್ಯಾನೆ ಇನ್ವಿಟೇಷನ್. ಚೌಡಯ್ಯನವ್ರು ಬರ್ತಾರೆ ಅಂದರೆ ಅವನೇ ಸಾಯ್ತಾ ಬಿದ್ದಾನೆ, ಇನ್ನೇನು ಸತ್ತೋಗ್ತಾನೆ ಅಂತ ಇದೇ ಶಾಸಕರು ಹೇಳಿಲ್ವ ಕೇಳ್ರಿ. ಚೌಡಯ್ಯನವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದೀರಾ? ಯಾರ ಬಗ್ಗೆ ಬಿಟ್ಟಿರ ನೀವು?
ಮಾತೆತ್ತೀರಿ ಹೆಂಗೆ ಬೇಕು ಹಂಗೆ ಬೈತೀರ. ಈ ಅಧಿಕಾರನ ಆಯಿತು, KC Yogish ಅವರು ಈ ತಾಲೂಕಲ್ಲಿ MLA ಆಗೋಂಥ ಯೋಗ್ಯತೆ ಇತ್ತು. ಅವ್ರನ್ನೇನು ಮಾಡಿದ್ರಿ? ಖುಷಿಬಾಬು ಅಂತ ಹೇಳ್ಬಿಟ್ಟು ಒಬ್ಬನ ಎತ್ಕಟ್ಟಿ ಸೋಲಿಸಿದ್ರಿ. ಆ ಖುಷಿಬಾಬು ಏನಾದರೂ ಅಂತ ಬೇಕಲ್ಲ. ಈಗ ಒಬ್ರನ್ನ ಮುಗಿಸಿದ್ದೀರಾ, ಇಬ್ಬರ? ಎಷ್ಟು ಜನ ಮುಗಿಸ್ತಪ್ಪ ಸಮೀವುಲ್ಲ ನೀನು? ಇನ್ನೂ ಅದು ಹೆಂಗೆ ಅರಕ್ಷೆ ಅಂತ ಇದೆಯಪ್ಪ? ನಮ್ಮನ್ನು ತಳಬುಡ ಇಲ್ದರು ಅಂತೀಯ, ನಿನಗಿಲ್ಲ ತಳಬುಡ, ನಿನಗೆ ತಳಬುಡನೇ ಇಲ್ಲ ನಿನಗೆ. ನಾವೇನು ಯಾರ ಗಂಡ ಹೆಂಡತಿ ಒಡ್ಸಾಡಿ ಏನೂ ಮಾಡಿಲ್ಲ. ನಾವು ಉತ್ತಮವಾಗಿ ರಾಜಕಾರಣ ಮಾಡ್ಕೊಂಡೇ ಬಂದ್ವಿ, ನಾವು ದುಡ್ಡಿನಿಂದ ಹೋಗಿಲ್ಲ. ಮಾತಾಡ್ಬೇಕಾರೆ ಎಚ್ಚರಿಕೆಯಿಂದ ಮಾತಾಡಿ ದಯಮಾಡಿ. ಏಕೆಂದರೆ 20 ವರ್ಷ ನಮ್ಮ ಲೈಫ್ಗಳು ಹಾಳು ಮಾಡ್ಕೊಂಡ್ರು ಏನು ದಲಿತ ಹಿಂದುಳಿದ ವರ್ಗದ ಲೀಡ್ರುಗಳು. ಯಾಕೆ ಶಿವಲಿಂಗೇಗೌಡನ MLA ಮಾಡೋಕ್ಕೆ? ನಾವ್ಯಾರು ಜಿಲ್ಲಾ ಪಂಚಾಯತಿಗೆ ಹೋಗಂಗಿಲ್ಲ. ಇದೇ ಮನುಷ್ಯ ಹೇಳ್ತಾನೆ ಶಿವಲಿಂಗೇಗೌಡ, ಏ ನೀನು ಲಿಂಗಾಯತ್ ವಿರೋಧಿ, ನಿನಗೆ ಹಾಕಲ್ಲ ಓಟ ಅಂತಾನೆ. ಯಾಕಂತಾರೆ ಇವ್ರು ಶಾಸಕರು? ನಿಮ್ಮ ಜೊತೆಲಿರೋ ಹೊತ್ತಿಗೆ ನಮಗೆ ಲಿಂಗಾಯತ್ ವಿರೋಧ ಮಾಡಿತ್ತು, ನೀವು ಅರ್ಥ ಮಾಡ್ಕೋಬೇಕು ಶಾಸಕರೇ. ಆಯಿತು, ನಗರದಲ್ಲಿ BCMA ಆದಾಗ ಒಂದು 10 ತಿಂಗಳು 15 ತಿಂಗಳು ಕೊಡಿ ಸಮೀವುಲ್ಲಾರಿಗೆ, ಪೂರ್ತಿ ಕೊಡಿ BCMA. ಇದಿತ್ತಲ್ಲ, ಜನರಲ್ ಇತ್ತಲ್ಲ, ಮೇಜರ್ ಕೋಮಿ ಕೊಡಿ ಲಿಂಗಾಯತ್ಸ್ಗೆ, ಯಾಕೆ ಕೊಡಲಿಲ್ಲ ನೀವು? ಒಕ್ಕಲಿಗರಿಗೆ ಕೊಡಿ, ಒಕ್ಕಲಿಗರಿಗೆ ಅರ್ಧ, ಲಿಂಗಾಯತರಿಗೆ ಅರ್ಧ ಕೊಡಿ. ಅಧಿಕಾರನ ಯಾಕೆ ಕೊಡಲಿಲ್ಲ? ಶೆಟ್ರಿಗೂ ಒಂದು 10 ತಿಂಗಳು ಕೊಡಿ, ನಾವೇ ಬೇಡ ಅನ್ನಲ್ಲ. ಆದರೆ ಇಂಥ ಕೋಟಾ ನೋಟು ವ್ಯಾಪಾರಿಗಳು ದಡಕ್ಕೆ ಇಟ್ಕೋಬೇಡ್ರಿ. ಇವ್ರ ದುಡ್ಡಿಂದ ಗೆದ್ದಿರೋದು ಕೋಟಾ ನೋಟ್ ದುಡ್ಡಿಂದ ಅರಸೀಕೆರೆ ಚುನಾವಣೆ ಆಗಿದೆ. ಸಂಬಂಧಪಟ್ಟ ಇಲಾಖೆ ತನಿಖೆ ಮಾಡಬೇಕು, ನಮ್ಮ ಆರೋಪ ಇದು. ಯಾಕೆಂದರೆ ಕೋಟಾ ನೋಟ್ ಮಾಡಿರೋ ಫ್ಯಾಮಿಲಿಗಳು ಅಕ್ಕಪಕ್ಕ ಇದ್ದಾರೆ, ನಿಮ್ಮ ಅಕ್ಕಪಕ್ಕ. ಈ ವಿಚಾರನ ನಾನು ಹೇಳ್ತೀನಿ. ಇವತ್ತು ಮುಂದುವರೆದ ಭಾಗ ನಮ್ಮ ಪುಟ್ಟಣ್ಣಗೆ ಏನೇನು ಅನ್ಯಾಯ ಆಯಿತು, ಸ್ವತಂತ್ರ ಅಭ್ಯರ್ಥಿ ಮನೆ ಅಡ ಇಟ್ಟು ಗೆದ್ದರು, ಯಾವ ಪಕ್ಷದವರು ದುಡ್ಡು ಕೊಟ್ಟಿರಲಿಲ್ಲ. ಅವರು ಎಲ್ಲೋ ಅನುಕೂಲ ಆಗುತ್ತೆ, ಏನೋ ಕೆಲಸ ಆಗುತ್ತೆ, ನಮ್ಮ ವಾರ್ಡಲ್ಲಿದ್ದಾರೆ, ಸಂತೋಷ್ ಅಣ್ಣನ ಜೊತೆಲಿ ಬಂದಿದ್ದಕ್ಕೆ ಅವ್ರನ್ನ ವಜಾ ಮಾಡಿಸಿದ್ರಿ. ಏನು ಅನ್ಯಾಯ ಮಾಡಿದ್ದು ನಾವು ಗೊಲ್ರು ನಿಮಗೆ, ಅದು ಅಲ್ಲಿ ಅದು ಅನ್ಯಾಯ ಮಾಡ್ದಲೆ ಕುರಿನೂ ನಾನು ಕಾಯ್ತೀನಿ ಅಂತಾರೆ ಈ ಶಾಸಕರು, ನಮ್ಮ ಅಣ್ಣ ಕಾಯುತ್ತೆ ಅಂತಾರೆ. ಯಾಕಪ್ಪ MLA ಸಾಹೇಬ್ರೆ, ಬುಡಪ್ಪ, ಸಣ್ಣ ಪುಟ್ಟ ಸಮಾಜಕ್ಕೆ ಅಧಿಕಾರ, ಕುರಿಕಾಯಿ ಅಧಿಕಾರ ನಿಮಗೆ ಬೇಕು ಅಂತೀರಲ್ರಿ. ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀನಿ, ಮುಂದಿನ ದಿನದಲ್ಲಿ ನಮ್ಮ ಕುರಿಕಾಯರ ಶಾಪ ತಟ್ಟೆ ತಟ್ಟುತ್ತೆ ಶಿವಲಿಂಗೇಗೌಡರಿಗೆ. ನಿಮಗೂ ಒಂದಿನ ಏನು ಹಿಂದೆ ವೀರಶೈವ ಲಿಂಗಾಯತರುಗಳು ಶಾಸಕರಾಗಿರೋದು ಹೊಟ್ಟೆಪಾಡಿಗೆ ಅಂತೇಳಿದೆ, ನೀವು ಶಾಸಕರು ಹೇಳಿದ್ರಿ. ಪಾಪ ಹೊಟ್ಟೆಪಾಡು ಕಾಯಿಲ್ಲ ಪರಮೇಶ್ವರಣ್ಣ, ಹಾಸ್ಪಿಟ್ಲ್ ಕಟ್ಟ್ಯಾರೆ, ಪ್ರಭುಕುಮಾರ್ ತಾಲೂಕು ಆಫೀಸ್ ಕಟ್ಟ್ಯಾರೆ, ಎಲ್ಲರೂ ಅವ್ರವ್ರ ಸಾಕ್ಷಿ ಗುಡ್ಡೆ ಬಿಟ್ಟು. ನಿಮ್ಮದೇನು ಸಾಕ್ಷಿ ಗುಡ್ಡೆ? ನಿಮ್ಮ ಸಾಕ್ಷಿ ಗುಡ್ಡೆ ಒಂದೇ, ನಿಮ್ಮ ಕ್ರಷರ್ ಇದೆ. ನಿಮ್ಮ ಕ್ರಷರ್ ಬೇಕಿತ್ತೇನ್ರಿ ಅರಸೀಕೆರೆಗೆ? ಸ್ವಜನ ಪಕ್ಷಪಾತ ಮಾಡೋಕ್ಕೆ ಕ್ರಷರ್ ಇಟ್ಕೊಂಡು ಕಾಂಕ್ರೀಟ್ ಹಾಕಕ್ಕೇನ್ರಿ ನಿಮ್ಮನ್ನು MLA ಮಾಡಿತ್ತು ನಾವು? ಶಾಸಕರೇ, ನಿಮ್ಮ ಆಪ್ತ ಸಮೀವುಲ್ಲನ್ನ ನೂರಾರು ಕೋಟಿ ಆಸ್ತಿ ಮಾಡಿಕೊಟ್ರಲ್ರಿ. ಹಂಚಿದ್ರಿ ಎಷ್ಟು ಜನ ಬದುಕ್ತಿದ್ರಿ ನಾವು? ನಮ್ಮ ದಲಿತ ಲೀಡ್ರು ಶಿವಮೂರ್ತಿಯವರು ಇವೆಲ್ಲ ಸಣ್ಣ ಸಣ್ಣ ಕಾರ ಓಡಾಡ್ತಾರಲ್ರಿ. ಸಮೀವುಲ್ಲನ ಆಬಾಬಾಬ ಮೈಸೂರಲ್ಲಿ ನೂರಾರು ಕೋಟಿ ಆಸ್ತಿ ಇದೆ, ಬೆಂಗಳೂರಲ್ಲಿದೆ. ಅವರ ಮನೆಗಳು ನೋಡ್ರಿ, ನಮ್ಮ ಮನೆ ಬಾಗಿಲು ಮುರಿದೋಗ್ಯಾವ್ರಿ ಹಿಂದುಳಿದವ್ರ ದಲಿತರವು. ಯಾಕ್ರಿ ಅಂದರೆ ಅಕ್ರಮ ಆಸ್ತಿ ಶಾಸಕರದೇನು ತಪ್ಪಿಲ್ಲ ಪಾಪ, ಶಾಸಕರದು ಫುಲ್ ಅಕ್ರಮ ಆಸ್ತಿ ಸಮೀವುಲ್ಲಾರವರ ಹೆಸರಲ್ಲಿದೆ. ಹಂಗಾಗಿ ಶಾಸಕರು ಹೆದರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಜಲ್ಲಿ ಕ್ರಷರ್ ಮಾಡ್ಕೊಂಡು ಇವ್ರು ಹೊಟ್ಟೆ ಹಿಂದಿದ್ದಂಥ ಶಾಸಕರು ಹೊಟ್ಟೆಪಾಡು ಮಾಡಲಿಲ್ಲ. ಈ ಶಾಸಕರು ಇವ್ರು ಜಲ್ಲಿ ಕ್ರಷರ್ ಮಾಡ್ಕೊಂಡು ಇವ್ರು ಕಂಕ್ರೀಟ್ ಮಾಡೋಕ್ಕೆ, ಇವ್ರು ಗುತ್ತಿಗೆ ಮಾಡೋದಕ್ಕೆ, ಇವ್ರು ಹೊಟ್ಟೆಪಾಡಿಗೆ ರಾಜಕಾರಣ ಮಾಡ್ತಾಯಿದ್ದಾರೆ. ನಮ್ಮ ಆರೋಪ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನಮ್ಮ ಪುಟ್ಟಣ್ಣವ್ರೀಗ ಮುಂದೀಗ ಅವ್ರಿಗೆ ಅನ್ಯಾಯ ಆಗಿರೋದನ್ನ ಹೇಳ್ತಾರೆ.
ಸ್ವಂತ ಹೋರಾಟದಿಂದ ಗೆದ್ದಿದ್ದೆ ನಾನು. ನಿಮ್ಮ ಮನೆಗೆ ತಕ್ಕ ಬಂದು ಟಿಕೆಟ್ ಕೊಡು, ದುಡ್ಡು ಕೊಡು ಅಂತ ಏನು ಕೇಳಿರಲಿಲ್ಲ. ನಮ್ಮ ಮೆಂಬರ್ಶಿಪ್ ತೆಗೆದು ಹಾಳು ಮಾಡಿದೆ. ಜನ ಕೈಲಿ ಏನಂತ ಹೇಳ್ಕೊಂತಿದ್ದೀರ ಅಂದರೆ, ಎಣ್ಣೆ ಕುಡಿದು ಸೈನ್ ಹಾಕ್ಬಿಟ್ಟಿದ್ದ ಅಂತ ಹೇಳ್ಕೊಂತಿದ್ದೀರಲ್ಲ, ನೀವು ಅಂಶಕ್ರಿಗೆ ಏನಾರು ಹುಟ್ಟಿದ್ರ ಆ ಮಾತಾಡ್ತಾ ಹೇಳ್ಕೊಂಡಿರಲ್ಲ. ನಾನು ಸೈನ್ ಹಾಕಿರೋದು ತೋರ್ಸ ನೋಡೋಣ. ನಮ್ಮ ಮೆಂಬರ್ಶಿಪ್ಪಿಗೆ ಪಕ್ಷಕ್ಕೆ ಬಂದು ಸೇರ್ಕೊಳಕ್ಕೆ ಸೈನ್ ಹಾಕಿದ್ದ ಅಂತ ಹೇಳ್ಕೊಂಡಿರಲ್ಲ ಅಲ್ಲಿ ಇಲ್ಲಿ, ಅದನ್ನು ತೋರಿಸ್ರಿ. ನನ್ನ ಸೈನಾ ಇಲ್ಲ ನಿಮ್ಮ PS Saina ಅಂತ ಗೊತ್ತಾಗಲಿ. ಆಮೇಲೆ ಇವರು ನಮ್ಮ ಶಮಣ್ಣವ್ರು ಮಾತಾಡ್ತಾರೆ, ಅವರು ರಾಗಿ ಕಳ್ಳ ಅಂತಾರೆ, ಮನೆ ಕಳ್ಳ ಅಂತ ಅಂತಾರೆ, ನಮ್ಮ ಶಾಸಕರಿಗೆ ಅಂತ ಅಂತ ಹೇಳ್ತಿರಲ್ಲ ಶಮಣ್ಣರೇ. ಮತ್ತು ಇವ್ರು ಕಳ್ಳರಲ್ಲ, ಕಳ್ಳರಲ್ದಲ್ಲೇ ಇನ್ನೇನು ನಿಜವಾದ ಕೆಲಸ ಮಾಡ್ಕೊಂಬಂದಾರ? ಹಾಂ, ಇವ್ರು ಕಳ್ತನ ಮಾಡೇ ಇಲ್ವ ಏನು? ನಗರಸಭೆಗೆ ಅಧಿಕಾರ ಇತ್ತಲ್ಲ, ಅಧಿಕಾರ ಇದ್ದಾಗ ತಂದು ಮಾಡ್ಬೇಕಾಯ್ತು ಹಂಗೆ ಹಿಂಗೆ ಅಂತೇಳಿ ನಮ್ಮ ನಾಯಕರಿಗೆ ಹೇಳ್ತಿರಲ್ಲ, ನಮ್ಮ ಸಂತೋಷ್ ಅಣ್ಣವ್ರಿಗೆ. BJP ಸರ್ಕಾರದಾಗೆ ಬೊಮ್ಮಾಯಿ ಸರ್ಕಾರದಲ್ಲಿ 30 ಕೋಟಿ ದುಡ್ಡೇನೋ ಯಾರು ನಿಮ್ಮ ಶಾಸಕರ ಹಾಕ್ಸ್ಕೊಂಬಂದ್ರ ನಗರ ತಾಲೂಕು? ಹಾಂ, 20 ವರ್ಷದಿಂದ ಆಡಳಿತ ಮಾಡ್ಕೊಂಬತ್ತಿದ್ರಲ್ಲ, 30 ಲಕ್ಷ ಅವನ ಹಾಕ್ಸ್ಕೊಂಬಂದಿದ್ನ ಇಲ್ಲ ನಮ್ಮ ನಾಯಕರು ಹಾಕ್ಸ್ಕೊಂಬಂದಿದ್ರ? ಇವೆಲ್ಲ ಮಾತಾ ಬಿಡ್ರಿ, ಇಂಥವನ್ನೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ಮುಂದೆ ಜನ ಪಾಠ ಕಲಿಸ್ತಾರೆ ನಿಮಗೆ.
CM ಶಿವಲಿಂಗೇಗೌಡ್ರೆ, ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. 2008 ಹಿಂದೆ ಅಂತ ಪ್ರಬಲವಾದ ಬಾಣಾವರ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಯಾದವ ಸಮಾಜಕ್ಕೆ ಅಂದರೆ ಕಾಡುಗೊಲ್ಲ ಸಮಾಜಕ್ಕೆ ಟಿಕೆಟ್ ಕೊಡ್ತಾರೆ, ಅಲ್ಲೂ ಕೂಡ ಗೆದ್ದಿರ್ತಾರೆ. ಆಮೇಲೆ ಕಣ್ಕಟ್ಟೆಯಲ್ಲೂ ಕೂಡ ಅಲ್ಪಮತ ಇದ್ದು ಕೂಡ ಪರಿಗಣಿಸಿ ಯಾದವ ಸಮಾಜಕ್ಕೆ ಟಿಕೆಟ್ ಕೊಡ್ತಾರೆ, ಅಲ್ಲಿ ಕೂಡ ಗೆದ್ದಿರ್ತಾರೆ. ಅದಾದಮೇಲೆ ನೀವು 2008ರಿಂದ ಬಂದ ಮೇಲೆ ಒಂದು ತಾಲೂಕ್ ಪಂಚಾಯತ್ ಟಿಕೆಟ್ ಕೊಟ್ಟಿಲ್ಲ ನೀವು. ಯಾರನ್ನು ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿಲ್ಲ. ಯಾರಿಗಾರ ಟಿಕೆಟ್ ಕೇಳೋಕೆ ಹೋದ್ರೆ ನಿಂತ ದುಡ್ಡಿಲ್ಲ ಕಣೆ ಹೋಗಿ ಅಂತ ಹೇಳಿ ಕಳಿಸ್ತೀಯ. ಇದು ಪ್ರಸ್ತುತ ಸತ್ಯ. ಆಮೇಲೆ ಸದನದಲ್ಲಿ, ಮೊನ್ನೆ ಸದನದಲ್ಲಿ ಹೇಳ್ತೀರಾ, ನಾವು ಕುರಿಕಾಯರು, ನಮ್ಮಪ್ಪ ನಮ್ಮಣ್ಣ ಕುರಿ ಕಾಯ್ತಾನೆ, ತಾವು ಚಂದ್ರಪಟ್ಟಣಕ್ಕೆ ಗುಳೆ ಹೋಗ್ತೀವಿ ಅಂತ ಹೇಳ್ತೀರಲ್ಲ ಸ್ವಾಮಿ, ಇದು ನ್ಯಾಯನಾ? ನೀವೆಲ್ಲಿ ಗುಳೆ ಹೋಗಿರೋ ತೋರಿಸ್ರಿ, ನೀವು ಒಕ್ಲಿಗೆ ಎಲ್ಲಿ ಕುರಿ ಕಾದಿರೋ ತೋರಿಸ್ರಿ. ಇದು ಸತ್ಯ ಗೊತ್ತಾಗ್ಬೇಕು ಜನಕ್ಕೆ. ಸುಮ್ಮನೆ ಯಾರೋ ಕಾಡುಗೊಲ್ಲರಿಗೆ ಏನು ಸಿದ್ದರಾಮಯ್ಯನವ್ರ ಪಾಪ ಹಿಂದುಳಿದ ವರ್ಗದ ಪರವಾಗಿರೋದ್ರಿಂದ ಮೀಸಲಾತಿ ಕೊಡೋಕೆ ಹೋದ್ರೆ ಅದನ್ನೂ ಸಹ ಕಿತ್ಕೊಳಕ್ಕೆ ನಮಗೂ ಕೊಡ್ರಿ ಅಂತ ಕೇಳ್ತಿರಲ್ಲ, ಇದು ನ್ಯಾಯನಾ? ಅದಾದಮೇಲೆ ನಮ್ಮ ರಾಜಣ್ಣವರು ಕೂಡ ನೀವು ಮೋಸ ಮಾಡಿದ್ದೀರಾ. ರಾಜಣ್ಣವರು JDS ಪ್ರಬಲವಾಗಿದ್ದರು, ಅವ್ರನ್ನೂ ಕೂಡ ಯಾವ ಸ್ಥಾನಮಾನ ಕೊಟ್ಟಿರ? ಉದಾಹರಣೆ ನಮ್ಮ ಅಜ್ಜಪ್ಪನವ್ರಿಗೆ ಶಿವರಾಮಣ್ಣವರು ಕೂಡ ಪ್ರಾಧಿಕಾರದ ಮೆಂಬ್ರು ಮಾಡಿದರು. ನೀವೇನು ಮಾಡಿರಾ? ನೀವು ಬರೀ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ 6 ತಿಂಗಳು ರಾಜೀನಾಮೆ ಕೊಡ್ರಿ ಅಂತ ಕೇಳ್ತೀರಾ. ಆಮೇಲೆ ನಮ್ಮ ಬಾಬಣ್ಣವ್ರಿಗೆ ನೀವು ಬರೋದಕ್ಕಿಂತ ಮುಂಚೆಗೆ ಪುರಸಭೆ ಸದಸ್ಯರಾಗಿದ್ದರು. ಅವರಿಗೆ ಒಂದು ಪ್ರಾಧಿಕಾರದ ಅಧ್ಯಕ್ಷ ಮಾಡೋದು ನಿಮ್ಗೆ ಯೋಗ್ಯತೆ ಇಲ್ಲ.
ಪುಟ್ಟಣ್ಣನ ತಿಂಗಳು.
ಅದಾದಮೇಲೆ ನಮ್ಮ ಪುಟ್ಟಣ್ಣನ ಘೋರ ಅನ್ಯಾಯ. ನಮ್ಮ ಪುಟ್ಟಣ್ಣ ನನಗೆ ಹೇಳೋದು, ನನ್ನ ಮನೆ ಅಡಕ್ಕಿನ ರಂಗಸ್ವಾಮಿ, ನನ್ನ ಮನೆ ಅಡಕ್ಕೆ ಗೆದ್ದಿತ್ತು ಅಂತ ಹೇಳಿದ್ರು. ಅಂಥ ಪುಟ್ಟಣ್ಣ ಸದಸ್ಯತ್ವ ಕಳಿಸ್ತೀರ ನೀವು. ನೀವು ನಿಮ್ಮ ಪಾರ್ಟಿಯಿಂದ ಟಿಕೆಟ್ ಕೊಟ್ಟು ಕೂಡ ನೀವು ಗೆಲ್ಸಿಲ್ಲ. ಇಂಡಿಪೆಂಡೆಂಟಾಗಿ ಅವ್ರ ತಾಕತ್ ಮೇಲೆ ಗೆದ್ದಿರೋದು. ನೀವು ಯಾರಿಗೋ 4 ಕೊಟ್ಟು ಕೊಟ್ರಿ ಈ ವಾರ್ಡಿಗೆ, ಇರೋದೇ 4 ಕೊಟ್ಟವರು ಅಂಥವ್ರಿಗೆ ಕೊಟ್ರಿ ಟಿಕೆಟ. ಆದರೆ ನಮ್ಮ ಪುಟ್ಟಣ್ಣ ಇಂಡಿಪೆಂಡೆಂಟಾಗಿ ಗೆದ್ದಿದ್ರು, ಅವ್ರನ್ನೂ ಕೂಡ ಸದಸ್ಯತ್ವ ನೀಗಿದ್ರಿ ನೀವು ಅಂತ ಹೇಳ್ತೀನಿ ಎರಡು ಮಾತು.